ಹಾಯ್ ಗೆಳೆಯರೆ, ಬೆಂಗಳೂರು ಮೈಸೂರು Expressway ಇದು ಟೋಟಲ್ ಒಂದೂರ ಹತ್ತೊಂಬತ್ತು ಕಿಲೋಮೀಟರ್ ಉದ್ದ ಇದೆ. ಇದು ದಶಪಥ ರಸ್ತೆ, ಅಂದರೆ ಆರು ಪಥದ ಇಂಪಾರ್ಟೆಂಟ್ ರಸ್ತೆ ಇದೆ ಮತ್ತು ಎರಡು ಕಡೆ ಎರಡು ಕಡೆ ಸರ್ವಿಸ್ ರೋಡ್ ಇದೆ. ಟೋಟಲ್ ನಾಲ್ಕು ಲೇನು ಸರ್ವಿಸ್ ರೋಡ್ ಇದೆ. ಇದು ಬೆಂಗಳೂರು ಮತ್ತು ಮೈಸೂರು ನಡುವಿನ ಸಂಪರ್ಕವನ್ನು ಹೆಚ್ಚಿಸುತ್ತದೆ ಮತ್ತು N H two seven five ಒಂದು ಇದರ ಭಾಗ ಆಗಿದೆ. ಈಗ ಇದು ಮೊದಲು ಬೆಂಗಳೂರಿನಿಂದ ಮೈಸೂರಿಗೆ ತಲುಪಬೇಕಾದರೆ ಮೂರು ಗಂಟೆಗಿಂತ ಜಾಸ್ತಿ ಸಮಯ ಬೇಕಾಗಿತ್ತು. ಯಾವಾಗ ಈ Expressway ಓಪನ್ ಆಗಿದೆ, ಎಪ್ಪತ್ತೈದು ನಿಮಿಷ ಅಥವಾ ತೊಂಬತ್ತು ನಿಮಿಷದಲ್ಲಿ ನಾವು ಮೈಸೂರಿನಿಂದ ಬೆಂಗಳೂರಿಗೆ ತಲುಪಬಹುದಾಗಿದೆ. ಸೊ ಬನ್ನಿ ಸ್ವಲ್ಪ ಡೀಟೇಲ್ ಆಗಿ ಇದನ್ನು ತಿಳಿದುಕೊಳ್ಳೋಣ. ಏನಿದು ಮೈಸೂರು ಬೆಂಗಳೂರು Expressway? ಸೊ ಇದು ಆ್ಯಕ್ಚುಲಿ Expressway ಇದನ್ನು ಹೇಳಕ್ಕೆ ಬರಲ್ಲ, ಯಾಕಂದರೆ ಇದೊಂದು highway ನೇ ಸ್ವಲ್ಪ ಇವರು ಬ್ರೌನ್ ಫೀಲ್ಡ್ ಇದ್ದದನ್ನು ಅದನ್ನು ಒಡೆದ ಕೇಸಿಂದ ದಶಪಥ ರಸ್ತೆಯನ್ನು ಮಾಡಿದ್ದಾರೆ. Expressway ಕಾಂಟ್ರಾಕ್ಟು ನೈನ್ಟೀನ್ ನೈನ್ಟೀನಲ್ಲಿ ಇದು ಒಂದು ನಿಮಗೆಲ್ಲರಿಗೂ ಗೊತ್ತಿದೆ. ಇದು ಲಪಡ ಮಾಡಿದವರು ನೈಸ್ದವರು. ಇವರು ನಮ್ಮ ಬೆಂಗಳೂರಿಗೆ ಒಂದು ಸುತ್ತಲೂ ಒಂದು ಸರೌಂಡಿಂಗ್ ರಿಂಗ್ ರೋಡ್ ಮಾಡಿ ಒಂದು ಮೈಸೂರಿನಿಂದ ಬೆಂಗಳೂರಿಗೆ ಒಂದು Expressway ರೆಡಿ ಮಾಡಬೇಕಾಗಿತ್ತು. ಆದರೆ ಅವರು ರೆಡಿ ಮಾಡಿಲ್ಲ. ಯಾಕಂದರೆ ಅದ್ರ ಸಾವಿರಾರು ಕಾರಣಗಳಿವೆ, ನಿಮ್ಗೆ ಗೊತ್ತಿರ್ಬೋದು. ಆ ಭೂಸ್ವಾಧೀನ ಪ್ರಕ್ರಿಯೆ ಮತ್ತು ಇಷ್ಟು ರೈತರಿಗೆ ದುಡ್ಡು ಕೊಡಲಿಲ್ಲ ಮತ್ತು ಕೋರ್ಟ್ ಕೇಸ್ಗಳು, ರಾಜಕೀಯದವರು ತುಂಬಾ ಬಂದು ರಾಡಿ ಮಾಡಿ ನಮ್ಮ ಬೆಂಗಳೂರಿನಿಂದ ಮೈಸೂರಿಗೆ ಕನೆಕ್ಟಿವಿಟಿ ಏನು ಸಿಗಬೇಕಾಗಿತ್ತು ಅವರು ರೆಡಿ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಡೀಟೇಲಾಗಿ ಹೇಳೋಕ್ಕೆ ಹೋಗೋದಿಲ್ಲ. ಸೊ ಏನು ಈಗ ನಮ್ಮ ಸರ್ಕಾರ ಹೊಸದಾಗಿ ಇದನ್ನು ರೆಡಿ ಮಾಡಿದೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ರಾಜ್ಯ ಸರ್ಕಾರದವರು ಸೇರಿ. ಸೊ ಇದರ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಈಗ ಇದು ಟೋಟಲು ಒಂದೂರ ಹತ್ತೊಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತದೆ. ಇದು ಸಿಕ್ಸ್ ಲೇನ್ Expressway ಇರುತ್ತದೆ. ಎರಡು ಬದಿಯಲ್ಲಿ ಸೇವಾ ರಸ್ತೆಗಳು ಇವೆ. ಟೋಟಲ್ ವೆಚ್ಚ ಇದಕ್ಕೆ ಖರ್ಚು ಎಷ್ಟಾಗಿದೆ ಅಂದರೆ ಎಂಟು ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ ಇದನ್ನು ಈ Expressway ರೆಡಿ ಮಾಡೋದಕ್ಕೆ ಖರ್ಚಾಗಿದೆ. ಇದರಲ್ಲಿ ಡೆವಲಪರ್ ಅಂದರೆ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿ ಅಂದರೆ ಎನ್ ಎಚ್ ಎ ಐದವರು ಇದನ್ನು ರೆಡಿ ಮಾಡಿಸಿದ್ದಾರೆ. ಇದನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಇದನ್ನು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇದರ ಯೋಜನೆ ಏನಂದರೆ ಇದು ಹತ್ತು ಪ್ರಮುಖ ಸೇತುವೆಗಳು ಮತ್ತು ಐವತ್ತು ಸಣ್ಣ ಸೇತುವೆಗಳನ್ನು ಇಲ್ಲಿ ರೆಡಿ ಮಾಡಿದ್ದಾರೆ. ನಾಲ್ಕು ನಾಲ್ಕು ರೈಲ್ವೆ ಸೇತು ಮೇಲ್ಸೇತುವೆ ಮತ್ತು ಒಂಬತ್ತು ಅದರ ರಸ್ತೆ ಅಡ್ಡ ಬ್ಯಾಂಪರ್ ಬಾಸ್ ಪಾಸ್ಗಳು ರೆಡಿ ಮಾಡಿದ್ದಾರೆ. ಅಂದರೆ ಈ ರಸ್ತೆ ಅಂಡರ್ ಬೈಪಾಸ್ ಅಂತ ಹೇಳ್ತಾರಲ್ಲ, ಅದಕ್ಕೆ are you ಬಿಗಳು ಅಂತ ಇವರು ಹೇಳ್ತಾ ಇದ್ದಾರೆ. ಅಂದರೆ ಅಂಡರ್ ಬೈಪಾಸನ್ನು ಇವರು ರೆಡಿ ಮಾಡಿದ್ದಾರೆ ಈ ಎಕ್ಸ್ಪ್ರೆಸ್ ವೇನಲ್ಲಿ. ಇದು ಟೋಟಲು ಎಂಬತ್ತೊಂಬತ್ತು ಅಂಡರ್ ಬೈಪಾಸ್ಗಳು ಮತ್ತು ಒಂದೂರ ಹತ್ತು ಬ ಬಸ್ ಬೇಗಳು ಅಂದರೆ ರೆಡಿ ಮಾಡಿದ್ದಾರೆ ಇವರು. ಎರಡು ಟೋಲ್ ಪ್ಲಾಜಾಗಳು ಇಲ್ಲಿವೆ, ಅಂದರೆ ಶೇಷಗಿರಿ ಹಳ್ಳಿ ಮತ್ತು ಗಣಂಗೂರು ಹತ್ರ. ಟೋಲ್ ಶುಲ್ಕ ಎರಡುನೂರ ಇಪ್ಪತ್ನಾಲ್ಕರಂತೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಹೇಳ್ತಾ ಇದ್ದೀನಿ ನಾನು ರೇಟು. ಈಗ ನೀವು ಯಾವಾಗ ನೋಡ್ತಾ ಇದ್ದೀರಾ ಈ ವಿಡಿಯೋ ನನಗೆ ಗೊತ್ತಿಲ್ಲ. ಸೊ ಈಗ ರೇಟ್ ಜಾಸ್ತಿ ಮತ್ತು ಕಡಿಮೆ ಮಾಡಿರ್ಬೋದು, ಕಡಿಮೆ ಅಂತೂ ಮಾಡಲ್ಲ, ಜಾಸ್ತಿನೇ ಮಾಡಿರ್ತಾರೆ. ಕಾರುಗಳಿಗೆ ಒಂದೂರ ಮೂವತ್ತೈದು ಅಂದರೆ ಸಿಂಗಲ್ ಚಾರ್ಜು, ಡಬಲು ರಿಟರ್ನ್ಗೆ ರಿಟರ್ನ್ ಅಂದರೆ ಎರಡುನೂರ ಐದು ರೂಪಾಯಿ ಇಟ್ಟಿದ್ದರು. ನೀವು ಟ್ರಕ್ಕು ಅಥವಾ ದೊಡ್ಡ ಇನ್ನೂ ಭಾರಿ ವಾಹನಗಳಿಗಿದ್ದರೆ ಅದಕ್ಕೆ ಇನ್ನೂ ತುಂಬಾ ಹೆಚ್ಚಿನ ಟೋಲ್ ಇರುತ್ತದೆ. ಇದರ ಟೋಲ್ ಪ್ಲಾಜಾಗಳು ಟೋಟಲ್ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಸ್ಥಳೀಯ ನಿವಾಸಿಗಳಿಗೆ ಫ್ರೀ ಇದು ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಇಪ್ಪತ್ತು ಕಿಲೋಮೀಟರ್ ಯಾರು ಇರ್ತಾರೆ ಅವರಿಗೆ ಫ್ರೀ ಅಂತ ಸದ್ಯಕ್ಕೆ ಹೇಳಿದ್ದಾರೆ. ನೋಡೋಣ ಇದು ಭವಿಷ್ಯದಲ್ಲಿ ಏನಾಗುತ್ತೆ ಅಂತ. ಇದರ ಪ್ರಸ್ತುತ ಸ್ಥಿತಿ ಮತ್ತು ನವೀಕರಣ ನೋಡಿದರೆ ಈ ಎಕ್ಸ್ಪ್ರೆಸ್ ವೇಯ ಕಾರ್ಯಾಚರಣೆಯಲ್ಲಿದೆ ಈಗ ಸದ್ಯಕ್ಕೆ. ಆದರೆ ಇದರ ಪ್ರವೇಶ ಮತ್ತು ನಿರ್ಗಮನ ಸ್ಥಳಗಳ ಸಂಚಾರ ದಟ್ಟಣೆ ಸಮಸ್ಯೆಯಾಗಿದೆ. ಅಂದರೆ ಇದನ್ನು ಎಕ್ಸಿಟು ಮತ್ತು ಮತ್ತು ಎಂಟ್ರಿ ಪಾಯಿಂಟ್ಗೆ ಸ್ವಲ್ಪ ಇನ್ನೂ ಪ್ರಾಬ್ಲಮ್ ಆಗ್ತಾಯಿದೆ ಸ್ಥಳೀಯರಿಗೆ. ಜಾಗರೂಕರಾದ ಚಾಲನೆಯಿಂದ, ಅಂದರೆ ಇದಕ್ಕೆ ಟೂ ವೀಲರ್ ಎಂಟ್ರಿ ಇರಲ್ಲ, ಅವರಿಗೆ ತುಂಬಾ ಪ್ರಾಬ್ಲಮ್. ಅವರು ಸರ್ವಿಸ್ ರೋಡ್ ಹಿಡಿದು ಹೋಗಬೇಕು, ಸರ್ವಿಸ್ ರೋಡ್ ಹಿಡಿದೇ ಬರಬೇಕು. ಅದಕ್ಕೋಸ್ಕರ ಅವರು ತುಂಬಾ ಇದಕ್ಕೆ ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ. ಇದರಲ್ಲಿ ತುಂಬಾ ಅಪಘಾತಗಳು ಆಗ್ತಾ ಇದ್ದಾವೆ. ಯಾಕಂದರೆ ನನಗೆ ಗೊತ್ತಿಲ್ಲ ಇಲ್ಲಿ ಯಾಕೆ ಇಷ್ಟೊಂದು ಅಪಘಾತಗಳು ಆಗ್ತಾ ಇದ್ದಾವೆ ಅಂದರೆ, ಯಾಕಂದರೆ ಸ್ಪೀಡ್ ಲಿಮಿಟ್ಗಳು ಕೆಲವೊಂದು ನೂರ ಇಪ್ಪತ್ತು ಇಲ್ಲಿ ಇಟ್ಟಿದ್ದಾರೆ. ಆದರೆ ಅವರು ಎಕ್ಸಾಕ್ಟ್ಲಿ ತುಂಬಾ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಸಿಮ್ ಸ್ಪೀಡ್ ಲಿಮಿಟು ಕಂಟ್ರೋಲ್ನಲ್ಲಿ ಇಟ್ಟಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ಗೊತ್ತಿಲ್ಲ, ಅಪಘಾತಗಳು ತುಂಬಾ ಜಾಸ್ತಿ ಆಗಿವೆ. ಮತ್ತು ಕೊಡಗು ಮತ್ತು ಕೇರಳ ಕಡೆಯ ಮತ್ತಷ್ಟು ಸಂಪರ್ಕ ವಿಸ್ತರಣೆ ಇಲ್ಲಿ ಒಂದು ಹೊಸದಾಗಿ ಯೋಜನೆಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಎಕ್ಸ್ಪ್ರೆಸ್ನಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳು ತುಂಬಾ ಇಟ್ಟಿದ್ದಾರೆ ಮತ್ತು ಮತ್ತು ಇದು ಸ್ಪೀಡ್ ಲಿಮಿಟ್ ಕಂಟ್ರೋಲು ಇಲ್ಲಿ ಇಟ್ಟಿದ್ದಾರೆ. ಅದು ನೀವು ಏನಾದರೂ ಸ್ಪೀಡ್ ಲಿಮಿಟ್ ಕಂಟ್ರೋಲ್ ಕರೆಕ್ಟ್ ಇರಲಿಲ್ಲ ಅಂದರೆ ನಿಮ್ಮ ಮೇಲೆ ದಂಡನೂ ಬೀಳ್ತದೆ, ನೆನಪಿರಲಿ. ಸೊ ಇನ್ನೂ ಹೆಚ್ಚಿನ ವಿವರಣೆ ನಿಮಗೆ ಇದರ Expressway ಮೇಲೆ ಬೇಕಂದರೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿ ಇಷ್ಟೇ ಹೇಳಿ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನ್ನ ಹತ್ರ ಸ್ವಲ್ಪ ಟೈಮ್ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. So thank you for watching this video. Good bye.